ಯುವ ನಾಯಕರು ಬಾಬಣ್ಣನವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುವ.
ಈ ದಿನ ಅಂಚೆಪಾಳ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಗೂ ಜಗಜೀವನ್ ರಾಮನವರ ಜಯಂತಿಯನ್ನು ಆಚರಿಸೋದ್ರ ಮೂಲಕ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿದ್ವಿ. ಇಲ್ಲಿ ಇರ್ತಕ್ಕಂಥ ಯುವಕರುಗಳು ಈ ಕಾರ್ಯಕ್ರಮವನ್ನು ಕೇಶವ, ನಾರಾಯಣ ಇವರೆಲ್ಲ ಕೂಡ ಆಯೋಜಿಸಿದ್ರು, ಅರುಣ್ ಇವರೆಲ್ಲ ಸೇರಿ, ಹರೀಶ್ ಎಲ್ಲ ಸೇರಿ. ದೇಶದಲ್ಲಿ ಪರಿಶಿಷ್ಟ ಜಾತಿಯವರ ಮತ್ತು ಮಹಿಳೆಯವರ ಅತ್ಯಾಚಾರ, ಕೊಲೆ, ದೌರ್ಜನ್ಯಗಳು ಅವ್ಯಾಹತವಾಗಿ ನಡೀತಾ ಇದೆ. 2009ರಿಂದ 2018ರವರೆಗೆ ದೇಶದಲ್ಲಿ 3,91,000 ದಲಿತರ ಕಗ್ಗೊಲೆ, ಅತ್ಯಾಚಾರ, ದೌರ್ಜನ್ಯ ಪ್ರಕರಣಗಳು ವರದಿಯಾಗಿದೆ. ಬರೀ 5 ವರ್ಷದಲ್ಲಿ ದೇಶದಲ್ಲಿ 2,461 ಮಹಿಳೆಯರ ಮೇಲೆ ಅತ್ಯಾಚಾರ ಮತ್ತು ದೈಹಿಕ ಹಲ್ಲೆಗಳು ನಡೆದಿದ್ದಾವೆ. ದೇಶದಲ್ಲಿ 6% ಕ್ರೈಮ್ ರೇಟ್ ಹೆಚ್ಚಾಗಿದೆ. 88.5ರಷ್ಟು ದೇಶಾದ್ಯಂತ ಎಲ್ಲ ನ್ಯಾಯಾಲಯಗಳಲ್ಲಿ ದೌರ್ಜನ್ಯ ಪ್ರತಿಬಂಧ ಕಾಯ್ದೆ ಅನ್ವಯ ದಾಖಲಾದ ಕೇಸ್ಗಳು ಇನ್ನೂ ಪೆಂಡಿಂಗ್ ಇದ್ದಾವೆ.
ಮೊನ್ನೆ ಕಳೆದ ಸೆಪ್ಟೆಂಬರಲ್ಲಿ ಉತ್ತರ ಪ್ರದೇಶದ ಹತ್ರಾಸ್ ಪ್ರದೇಶದಲ್ಲಿ ಮನೀಷಾ ಅನ್ನೋ 19 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ನಡೆದಿದೆ. ಅತ್ಯಾಚಾರದ ನಂತರ ಆಕೆಯ ಕೈ ಕಾಲುಗಳನ್ನು ನುಲುಚಿ ಮುರಿದು ಮೂಳೆಗಳನ್ನು, ನಾಲಿಗೆಗಳನ್ನು ಕತ್ತರಿಸಿ ಅತ್ಯಂತ ಕ್ರೂರವಾದಂಥ ಕೊಲೆಯನ್ನು ಮಾಡಲಾಗಿದೆ. ಅದರ ಬೆನ್ನಲ್ಲೇ ಅನೇಕ ಮಹಿಳೆ ಮತ್ತು ಬಾಲಕಿಯರ ಅತ್ಯಾಚಾರಗಳು, ಕೊಲೆಗಳು ನಡೀತಾ ಇದ್ದಾವೆ. ಉತ್ತರ ಪ್ರದೇಶ ಇಡೀ ಭಾರತದಲ್ಲಿ ಅಪರಾಧದಲ್ಲಿ, ಕಗ್ಗೊಲೆ, ಕೊಲೆಯಲ್ಲಿ, ದಲಿತರು ದುರ್ಬಲರ ಕಗ್ಗೊಲೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಕರ್ನಾಟಕದಲ್ಲೂ ಕೂಡ ರಾಯಚೂರಿನ ಸಿಂಧನೂರಿನಲ್ಲಿ ಎಲೆಕೂಡ್ಲಗಿಯಲ್ಲಿ ಸಾಮಾಜಿಕ ಬಹಿಷ್ಕಾರ ಆಗಿದೆ. ಸಿಂದಗಿನಲ್ಲಿ ಅನಿಲ್ ಅನ್ನೋ ಯುವಕ ದೇವಸ್ಥಾನದ ಕಟ್ಟೆ ಮೇಲೆ ಕೂತಿದ್ದ ಅನ್ನೋಕ್ಕೋಸ್ಕರ ಆತನನ್ನು ಕೊಚ್ಚಿ ಆತನ ಚಾಕುವಿನಿಂದ ಇರಿದು ಇರಿದು ಮೇಲ್ಜಾತಿಯ ಸವರ್ಣೀಯರು ಕಗ್ಗೊಲೆ ಮಾಡಿದ್ದಾರೆ. ಅಂದರೆ ಈ ದೇಶದಲ್ಲಿ ಭಯೋತ್ಪಾದನೆಯನ್ನು ಉಂಟು ಮಾಡೋದ್ರ ಮೂಲಕ, ನಕ್ಸಲ್ ಚಟುವಟಿಕೆ ಮಾಡೋದ್ರ ಮೂಲಕ ಇಲ್ಲೇ ಇರ್ತಕ್ಕಂಥ ಮೇಲ್ಜಾತಿಯವರು ಕೋಮು ಮತ್ತು ಜಾತಿವಾದವನ್ನು ಬಿತ್ತಿ ಬಡವರು, ರೈತರು, ದಲಿತರನ್ನು ಎದುರಿಸಿ ಭೀತಿಗಳಿಸಿ ಹಳೆ ಶಿಲಾಯಕ್ಕೆಯವರ ಜೀವನವನ್ನು ಕೊಂಡೊಯ್ಯುವಂಥ ಕೆಲಸವನ್ನು, ಜಾತೀಯತೆಯನ್ನು, ಅಸ್ಪೃಶ್ಯತೆಯನ್ನು ಆಚರಣೆ ಮಾಡಲಿಕ್ಕೆ ವ್ಯವಸ್ಥಿತವಾದಂಥ ಸಂಚು ನಡೀತಾ ಇದೆ. ಇದು ಬಹಳಷ್ಟು ದಿನ ನಡೆಯಲ್ಲ. ಎಲ್ಲ ಜನರು ಜಾಗೃತರಾಗಿದ್ದಾರೆ. ಮೇಲ್ಜಾತಿಗಳಲ್ಲೂ ಕೂಡ ಒಳ್ಳೆಯವರಿದ್ದಾರೆ, ಆಲೋಚನೆ ಮಾಡೋರಿದ್ದಾರೆ, ಜಾಗೃತರಿದ್ದಾರೆ, ಪ್ರಗತಿಪರರಿದ್ದಾರೆ, ಎಚ್ಚರಿಕೆ ಆಗಿರಬೇಕು ಅಂತ ಹೇಳಿ ಸನ್ಮಾನ್ಯ ಮೋದಿಯವರ ಸರ್ಕಾರಕ್ಕೆ ಮತ್ತು ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ ಅವರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡೋದ್ರ ಮೂಲಕ ನೀವು ಕಾವಿಗಳನ್ನು ಹಾಕ್ಕೊಂಡು, ಮೋದಿ ಮತ್ತು ಯೋಗಿ ಕಾವಿಗಳನ್ನು ಹಾಕ್ಕೊಂಡು ಈ ರೀತಿಯ ಕ್ರೂರ ಅತ್ಯಾಚಾರ ಹಲ್ಲೆಗಳಿಗೆ ಬೆಂಬಲ ಕೊಡ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಮ ಸರ್ಕಾರಕ್ಕೆ? ಅತ್ಯಂತ ಮಾನವೀಯತೆಗೆ ಸವಾಲಾಗಿದೆ ಇದು. ಜೀವ ಪರವಾದಂಥ ಯೋಚನೆಯನ್ನು ಮಾಡುವಂಥ ಶಾಂತಿ ಇರ್ತಕ್ಕಂಥ ಈ ದೇಶದಲ್ಲಿ, ಶಾಂತಿಗೆ ಹೆಸರಾದಂತಹ ಈ ದೇಶದಲ್ಲಿ ಸ್ವತಂತ್ರ ನಂತರ ಅತ್ಯಂತ ಅಮಾನುಷವಾದಂಥ ಹಲ್ಲೆ ದೌರ್ಜನ್ಯಗಳು ಮೋದಿಯವರ ಸರ್ಕಾರದಲ್ಲಿ ನಡೆದಿದೆ. ಶಾಸನಬದ್ಧವಾಗಿ ಏನಾದರೂ ಸರ್ಕಾರ ನಡೆದಿಲ್ಲ ಅಂತಂದರೆ ಸ್ವತಂತ್ರ ನಂತರ ಅದು ಮೋದಿಯವರ ಸರ್ಕಾರ. ಸಂವಿಧಾನವನ್ನು ತಿದ್ತೀವಿ ಅಂತೇಳಿ ಗೋಹತ್ಯೆ ವಿಚಾರದಲ್ಲಿ ರಾಜಕಾರಣವನ್ನು ಮಾಡೋದ್ರ ಮೂಲಕ, ವಿಚಾರವಾದಿಗಳನ್ನು ಕಗ್ಗೊಲೆ ಮಾಡೋದ್ರ ಮೂಲಕ, ವಿಚಾರವಂತರು ಮತ್ತು ಬುದ್ಧಿಜೀವಿಗಳನ್ನು ಜೈಲಿಗೆ ಕಳಿಸೋದ್ರ ಮೂಲಕ ರಾಜಕೀಯನ ಮಾಡ್ತಾ ಇದ್ದೀರ, ರಾಜಕೀಯನ ಬೇಳೆ ಬೇಯಿಸ್ಕೊಂತ ಇದ್ದೀರ. ಬಹಳಷ್ಟು ದಿನ ಈ ರೀತಿ ನಡೆಯಲ್ಲ.
ಮುಂದಿನ ಚುನಾವಣೆಗಳಲ್ಲಿ ನಿಮ್ಮ ಸರ್ಕಾರಗಳನ್ನು ನೆಲ ಕಚ್ಚುವಂಥದ್ದ, ಇಂಥ ಕೋಮುವಾದಿಯನ್ನು ಮುಕ್ತಗೊಳಿಸುವಂತಹ ವೈಚಾರಿಕ ವಿಚಾರಗಳು ಈ ದೇಶದಲ್ಲಿ ಗರಿಗೆದರ್ತವೆ ಅನ್ನೋ ವಿಚಾರನ ನಿಮಗೆ ಹೇಳ್ತೇವೆ. ಆ ಮೂಲಕ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಈ ರೀತಿ ಕ್ಯಾಂಪ್ಗಳನ್ನು ಮಾಡೋದ್ರ ಮೂಲಕ, ಜಾಗೃತಿ ಮಾಡೋದ್ರ ಮೂಲಕ ಕೆಳವರ್ಗಗಳನ್ನು, ಬಹುಜನರನ್ನು, ಎಲ್ಲ ಜಾತಿಯ ಬಡವರನ್ನು ನಾವು ಸಂಘಟಿತರನ್ನಾಗಿ ಮಾಡ್ತೇವೆ, ಜಾಗೃತರನ್ನ ಮಾಡ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನು, ಅವರ ವೈಚಾರಿಕವನ್ನು ಇಡೀ ಮನೆ ಮನೆಗೆ, ಮನ ಮನೆಗಳಿಗೆ ತಲುಪಿಸುವಂಥ ಕೆಲಸಗಳನ್ನು ಅವಿಹಿತವಾಗಿ ನಿರಂತರವಾಗಿ ನಾವು ಮಾಡ್ತೀವಿ. ಅದ್ರವರೆಗೂ ವಿರಮಿಸಲ್ಲ ಅನ್ನೋ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಈ ಮೂಲಕ ನೀಡ್ತಾ ಇದ್ದೀವಿ.